Welcome back. ನೀವು ನೋಡ್ತಾ ಇದ್ದೀರಾ MGC school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ TET second ಪೇಪರಲ್ಲಿ ಹಿಂದಿಯನ್ನು ತೆಗೆದುಕೊಂಡಿರುವಂಥವರು ಸಿಲೆಬಸ್ನ ಹೇಳಿ ಅಂತ ಕಮೆಂಟ್ ಮಾಡಿದ್ರಿ. ಸೊ ಅವರಿಗಾಗಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಕರ್ನಾಟಕ TET ಇಲ್ಲಿ ಹಿಂದಿ ಸಬ್ಜೆಕ್ಟ್ ಸಿಲೆಬಸ್ಸನ್ನು ಈ ಒಂದು ವಿಡಿಯೋದಲ್ಲಿ ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ಹಿಂದಿ 30 ಅಂಕಗಳಿಗೆ ಇರುತ್ತೆ. ಇದರಲ್ಲಿ 15 ಅಂಕಗಳು ಪ್ಯಾಸೇಜ್ ಅಂತಂದರೆ ಗದ್ಯಕ್ಕೆ 7 ಪ್ರಶ್ನೆಗಳಿರುತ್ತೆ. 7 ಅಂಕಗಳಿಗೆ ಪದ್ಯದ ಮೇಲೆ 8 ಪ್ರಶ್ನೆಗಳು ಬರುತ್ತವೆ, ಹಾಗೆ 8 ಅಂಕಗಳಿರುತ್ತೆ. ಆಮೇಲೆ ಪ್ಲಸ್ ಪೆಡಗಾಗಿ ಎಷ್ಟಿರತ್ತಂದ್ರೆ 15 ಮಾರ್ಕ್ಸ್ ಇರುತ್ತೆ. ಟೋಟಲಿ 30 ಮಾರ್ಕ್ಸ್ ಇರುತ್ತೆ. ಸೊ ಕಾನ್ಸೆಪ್ಟ್ ಯಾವ್ಯಾವೆಲ್ಲ ಇರುತ್ತೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಭಾಷಾ ವ ಲಿಪಿ ಅನ್ನುವಂಥದ್ದು. ನೆಕ್ಸ್ಟ್ ವರ್ಣ ವಿಚಾರ, ಸಂಧಿ, ಉಪಸರ್ಗ, ಪ್ರತ್ಯಯ, ಶಬ್ದ ವಿಚಾರ, ಸಂಜ್ಞಾ, ಸರ್ವನಾಮ, ವಿಶೇಷಣ, ಅವಿಕಾರಿ ಶಬ್ದ, ಕಾರಕ, ಕಾಲ, ಸಮಾಸ, ಅಲಂಕಾರ, ವಾಕ್ಯ ವಿಚಾರ, ಲಿಂಗ ಔರ್ ವಚನ್, ವಿಲೋಮ ಶಬ್ದ, पर्यायवाची शब्द, अनेक शब्दों के लिए एक शब्द, मुहावरे और लोकोक्तियाँ, ನೆಕ್ಸ್ಟ್ ವರ್ತನಿ, ನೆಕ್ಸ್ಟ್ ಅಪರಿಚಿತ ಗದ್ಯಾಂಶ ಅಥವಾ ಪದ್ಯಾಂಶ. ಇದು ಗ್ರಾಮರ್ ಮೇಲೆ ಬರುವಂಥ ಒಂದು ಕಾನ್ಸೆಪ್ಟ್. ಅದೇ ರೀತಿ ಇನ್ನು ಪೆಡಗಾಗಿಗೆ ಸಂಬಂಧಪಟ್ಟಂತೆ 15 ಅಂಕಗಳಿಗೆ ಯಾವ ರೀತಿಯಾಗಿ ಏನೆಲ್ಲ ಸಿಲೆಬಸ್ ಇದೆ ಅನ್ನೋದನ್ನು ನೋಡೋದಾದರೆ, ಫಸ್ಟ್ ಒನ್ ಭಾಷಾ ಬಾಲಕ್ ವ ಭಾಷಾ ಶಿಕ್ಷಕ್ ಅಂತಂದರೆ ಇಲ್ಲಿ ಮಗು ಮತ್ತು ಶಿಕ್ಷಕನ ನಡುವಿನ ಮತ್ತು ಭಾಷೆ ಮತ್ತು ಶಿಕ್ಷಕರ ನಡುವಿನ ಒಂದು ಸಂಬಂಧದ ಬಗ್ಗೆ ಹೇಳುತ್ತೆ. ಶಿಕ್ಷಣ ವ ಶಿಕ್ಷಕ ಮತ್ತು ಶಿಕ್ಷಣ ನಡುವಿನ ಸಂಬಂಧಗಳು ಅದರ ಕುರಿತಾಗಿರ್ತುವಂಥ ಒಂದು ಪಠ್ಯ ಇರುತ್ತೆ, ಸಿಲೆಬಸ್ ಇರುತ್ತೆ. ಭಾಷಾ ಶಿಕ್ಷಣ ಕಿ ವಿದ್ಯಾರ್ಥಿ, ಈಗ ವಿದ್ಯಾರ್ಥಿ ಶಿಕ್ಷಣ ಮತ್ತು ಭಾಷೆ ಇವುಗಳಿಗೆ ಸಂಬಂಧಪಟ್ಟಂತೆ ಒಂದು ಕೈಗೊಂಡಿರುವಂತಹ ಕೆಲವು ಶಿಕ್ಷಣ ನೀತಿಗಳು ಹಾಗೂ ಪಠ್ಯ ಒಳಗೊಂಡಿರುತ್ತೆ. ಆಮೇಲೆ ಮೌಲ್ಯಾಂಕನ ಏವಂ ಉಪಚಾರಾತ್ಮಕ ಶಿಕ್ಷಣ ಅಂತಂದರೆ ಮೌಲ್ಯಾಂಕನ, ಅಸೆಸ್ಮೆಂಟ್ ಅಂತ ಏನು ಹೇಳ್ತೀವಿ, ಯಾವ ರೀತಿಯಾಗಿ ಪರೀಕ್ಷೆಗಳನ್ನು ತೆಗೆದುಕೊಳ್ಳುತ್ತೀವಿ, ಅದರಲ್ಲಿ CC ಇದು ಬರುತ್ತಲ್ಲ, ಅದು ಒಳಗೊಂಡಿರತ್ತೆ. ನೆಕ್ಸ್ಟ್ ಪಠ್ಯಪುಸ್ತಕ, ಬಾಲ್ ಸಾಹಿತ್ಯ ಏವಂ ಬಹುಭಾಷಿಕತ. ಇಲ್ಲಿ ಬಹುಭಾಷೆ ಅಂತಂದರೆ ಇಲ್ಲಿ ಶಾಲೆಯಲ್ಲಿ ಮಕ್ಕಳಿಗೆ ಬಹುಭಾಷೆಗಳು, ದ್ವಿಭಾಷಾ, ತ್ರಿಭಾಷಾ ನೀತಿ ಅನ್ನುವಂಥದ್ದು ಬರುತ್ತಲ್ಲ, ಅದರ ಬಗ್ಗೆ ಇರುವಂಥದ್ದು. ಆಮೇಲೆ ಶಿಕ್ಷಾ ಮೇ ಸೂಚನಾ ಏವಂ ತಕನೀಕಿ ಕಾ ಪ್ರಯೋಗ್. ನೆಕ್ಸ್ಟ್ ಏವಂ ಡಿಜಿಟಲ್ ಶಿಕ್ಷಣ ಶಾಸ್ತ್ರ ಅಂತಂದರೆ ಇಲ್ಲಿ ಮಾಹಿತಿ ಮತ್ತು ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತೆ, ಡಿಜಿಟಲ್ ಶಿಕ್ಷಣಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಅಂಶಗಳನ್ನು ಇದು ಒಳಗೊಂಡಿರುತ್ತೆ. ಸೊ ಇದಿಷ್ಟು ಹಿಂದಿ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಕರ್ನಾಟಕ TETಯಲ್ಲಿ ಬರುವಂತಹ ಒಂದು ಪ್ರಶ್ನೆಗಳಿಗೆ ಸಂಬಂಧಪಟ್ಟಿರುವಂತೆ ಸಿಲೆಬಸ್ ಆಗಿದೆ. So thank you for watching. Thank you all. Keep watching.